ರೈತನ ಮೇಲೆ ಶೂಟೌಟ್ ಮಾಡಿಸಿದ ಸುಧಾಕರ್ ಆಪ್ತನಿಗೆ ದಿಕ್ಕಾರ, ದಿಕ್ಕಾರ. ಭ್ರಷ್ಟ ಸುಧಾಕರ್ಗೆ, ಕೋವಿಡ್ ಸಮಯದಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿದ ಡಾಕ್ಟರ್ ಕೆ ಸುಧಾಕರ್ಗೆ.
ಅಕ್ರಮ ಗಣಿಗಾರಿಕೆಯನ್ನ ಲೈಸೆನ್ಸ್ ಕೊಟ್ಟಿರುವ ಸಂಸದ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಸುಳ್ಳು ಹೇಳಿಕೆಗಳನ್ನು ನೀಡಿ ಚಿಕ್ಕಬಳ್ಳಾಪುರ ಜನತೆಯ ದಿಕ್ಕು ತಪ್ಪಿಸುತ್ತಿರುವ ಸುಧಾಕರ್ಗೆ, ಭ್ರಷ್ಟ ಸುಧಾಕರ್ಗೆ.
ಸ್ಪಷ್ಟವಾಗಿದೆ, ಮಾನ್ಯ ಸಂಸದರೇ ಡಾಕ್ಟರ್ ಮಾನ್ಯ ಮಾಜಿ MLC ಆದ ನಾರಾಯಣ ಸ್ವಾಮಿ ಅವರು ಮಂಚನಹಳ್ಳಿ ಕ್ರಷರ್ಗೆ ಅನುಮತಿ ಕೊಟ್ಟು ತಾವೇ 2021 ತಾವೇ ಅನುಮತಿ ಕೊಟ್ಟಂತ ಮಂಚನಹಳ್ಳಿ ಕ್ಷೇತ್ರದ ಜನತೆಗೆ ದ್ರೋಹ ಮಾಡಿದರೆ. ಕ್ರಷರ್ ಮಾಲೀಕರು ಬಿಜೆಪಿಯವರು, ಇಂದು ಫೈರಿಂಗ್ ಮಾಡಿದ ವ್ಯಕ್ತಿ ಕೂಡ ಬಿಜೆಪಿಯವರು, ಕ್ರಷರ್ಗೆ ಅನುಮತಿ ಕೊಟ್ಟವರು ಬಿಜೆಪಿಯವರು. ಅನುಮತಿ ಕೊಟ್ಟ ಪತ್ರವನ್ನು ಬಲಭಾಗದಲ್ಲಿ ಕೊಟ್ಟಾಗಿದ್ದು ನೋಡಿ, 26/10/2021 ಡಾಕ್ಟರ್ ಕೆ ಸುಧಾಕರ್ ಕೊಟ್ಟಿರೋ ಅನುಮತಿ ಇದು. ನಮ್ಮ ಶಾಸಕರನ್ನ ಟೀಕೆ ಮಾಡ್ತಾರೆ, ಯಾವ ನೈತಿಕತೆ ಇದೆ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮ ಶಾಸಕರನ್ನ ನೀವು ಟೀಕೆ ಮಾಡಕ್ಕೆ? ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಪ್ರತಿ ಮನೆ ಮನೆಗೆ ಹೋಗ್ಬಿಟ್ಟು ಊರೂರ್ಗೆ ಹೋಗ್ಬಿಟ್ಟು ಬೆಳಗಿನ ಜಾವ 3 ಗಂಟೆಗೆ ಮನೆ ಬಿಟ್ಟು ಮಧ್ಯಾಹ್ನ 3 ಗಂಟೆ ಸತತವಾಗಿ 12 ಗಂಟೆಗಳ ಕಾಲ ಬರಿಗಾಲಲ್ಲಿ ನಿಂತು ಬರೀ ನೆಲದಲ್ಲಿ ನಿಂತು ಚಾಪೆ ಹಾಕೊಂಡು ನಿಂತು ಕೂತ್ಕೊಂಡು ಇವತ್ತು ಜನರ ಕ್ಷೇತ್ರದ ಜನರ ಕಷ್ಟಗಳನ್ನ ಆಳಿಸ್ತಾ ಇದ್ರೆ, ಇಂಥ ಗೂಂಡಗಳನ್ನ ತಗೊಬಂದ್ಬಿಟ್ಟು ನೀವತ್ತು ಕ್ಷೇತ್ರದ ಜನರ ಮೇಲೆ ಫೈರಿಂಗ್ ಮಾಡಿಸ್ತೀರಾ, ಅದನ್ನ ಸ್ಪಷ್ಟನೆ ಮಾಡ್ಕೊಂತೀರಾ. ಮಾಧ್ಯಮದವರು ಬಂದು ನಿಮ್ಮನ್ನ ಪ್ರಶ್ನೆ ಮಾಡಿಲ್ಲ, ಸಾರ್ವಜನಿಕರು ಬಂದು ಪ್ರಶ್ನೆ ಮಾಡಿಲ್ಲ, ಒಬ್ಬ ಮುಖಂಡ ಬಂದು ನಿಮ್ಗೆ ಪ್ರಶ್ನೆ ಮಾಡಿಲ್ಲ. ಆದ್ರೆ ಸ್ವಇಚ್ಛೆಯಿಂದ ನಿಮ್ ಮನೆ ಮುಂದೆ ನೀವೇ ನಿಂತ್ಕೊಂಡು ಒಂದು ಯೂಟ್ಯೂಬ್ ಅಲ್ಲಿ ಬಿಡ್ತೀರಾ.
ರಾಜಕಾರಣ ಮಾಡುತ್ತಿರುವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ, ಕೋವಿಡ್ ಕಳ್ಳ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ದಿಕ್ಕಾರ, ದಿಕ್ಕಾರ.